ಮಠ ಮಾಧ್ಯಮಗಳು ಇದ್ದಲ್ಲಿ ಸಂಸ್ಕೃತಿ ಸಮಾನತೆ ಇರುತ್ತದೆ ಎಂದು ಅಪ್ಪಸಾಹೇಬ್ ಪಟ್ಟಣಶೆಟ್ಟಿಯವರು ಮಾತನಾಡಿದರು. ಸುಕ್ಷೇತ್ರ ತದ್ದೇವಾಡಿ ಗ್ರಾಮದ ಶ್ರೀ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠದಲ್ಲಿ ಗುರುಪೂರ್ಣಿಮೆಯ ಮುಕ್ತಾಯ ಸಮಾರಂಭ ಶಟಸ್ಥಲ ಬ್ರಹ್ಮಿ ಶ್ರೀ ಗುರು ಗುರುಪಾದೇಶ್ವರ ಶಿವಾಚಾರ್ಯ ಹತ್ತಳ್ಳಿ ಮತ್ತು ಶಟಸ್ಥಲ ಬ್ರಹ್ಮಿ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯರು ತಡವಲಗ ಹಾಗೂ ರೇಣುಕಾದೇವರು ತದ್ದೇವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ನೆರವೇರಿಸಲಾಯಿತು. ಸನ್ಮಾನ್ಯ ಸಂಸದ ರಮೇಶ್ ಜಿಗಜಿಣಗಿ ಮಾತನಾಡಿ, ಗ್ರಾಮದಲ್ಲಿ ಮಠಗಳು ಇದ್ದರೆ ಧರ್ಮದ ಅನುಭವ, ಸಂಸ್ಕೃತಿ ಬೆಳೆಯುತ್ತದೆ. ಮಠಗಳಿಂದ ದಾನ ಧರ್ಮ ಮಾಡುವ ಸಂಸ್ಕಾರ ಬೆಳೆಯುತ್ತದೆ ಎಂದರು. ಮಾಜಿ ಸಚಿವರಾದ ಅಪ್ಪಸಾಹೇಬ್ ಪಟ್ಟಣಶೆಟ್ಟಿಯವರು ಮಾತನಾಡುತ್ತಾ, ಜಿಲ್ಲೆಯಲ್ಲಿ guru purnima ಕಾರ್ಯಕ್ರಮ ನಡೆಯೋದು ವಿಜಯಪುರ ಸಿದ್ದೇಶ್ವರ ಆಶ್ರಮ ಬಿಟ್ಟರೆ ಎರಡನೆಯದಾಗಿ ತದ್ದೇವಾಡಿ ಗ್ರಾಮದಲ್ಲಿ ಇಲ್ಲಿ ಸುಮಾರು 23 ವರ್ಷದಿಂದ ಈ ಒಂದು ಕಾರ್ಯಕ್ರಮ ನಡೆದಿದೆ ಎಂದು ಮಾತನಾಡಿದರು. ಸುಮಾರು 15 ದಿನಗಳಲ್ಲಿ ಸೈನಿಕರಿಗೆ, ರೈತರಿಗೆ, ಕಲಾವಿದರಿಗೆ, ಸಂತರಿಗೆ ಆದರಿಸಿ, ಸತ್ಕರಿಸಿ ಸನ್ಮಾನಿಸೋದು ಅಷ್ಟೊಂದು ಸರಳವಲ್ಲ. ಗ್ರಾಮಸ್ಥರು ಎಲ್ಲರೂ ಒಂದಾಗಿ ಚೆಂದಾಗಿ ಐಕ್ಯತೆಯ ಭಾವನೆಯಿಂದ ಯಾವುದೇ ಭೇದ ಭಾವನೆ ಇಲ್ಲದೆ ಕಾರ್ಯಕ್ರಮ ನೆರವೇರಿಸುವುದರಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ, ಮಹಾರಾಷ್ಟ್ರದ ಭಕ್ತಾದಿಗಳು ತಮ್ಮ ಅನಿಸಿಕೆ ಪ್ರಕಟಣೆ ತಿಳಿಸಿದರು. ಮಲ್ಲಿಕಾರ್ಜುನ ಬಿರಾದಾರ್, ಬಾಪುರಾಯ್ ಲೋಣಿ, ರಾಘವೇಂದ್ರ ಕಾಪ್ಸೆ, ಗಣಧರ ಮುತ್ತಿನ್, ಸಂಗಮೇಶ್ ಅವಜಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅನೇಕ ಪ್ರೋಗ್ರಾಮ್ಗಳು, ಅನೇಕ ಸಾಹಿತ್ಯ ಕಾರ್ಯಕ್ರಮಗಳನ್ನು guru purnima ನಿಮಿತ್ತವಾಗಿ ನಮ್ಮೂರಿನೊಳಗೆ ಗುರುಪೂರ್ಣಿಮೆಯ ಎಲ್ಲ ಗುರುಗಳ ಆಶೀರ್ವಾದದೊಳಗೆ ಜಗರೋಳು ಬರಬೇಕಾಗಿರುವಂಥ ಸಂದರ್ಭದೊಳಗೆ ಅವ್ರಿಗೆ ಅನಾರೋಗ್ಯದಿಂದ ಅವರು ಬರೋಕ್ಕಾಗಲಿಲ್ಲ. ಅವು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆದವು. ಎಲ್ಲರ ಸಹಾಯ ಸಹಕಾರದಿಂದ guru purnima ಕಾರ್ಯಕ್ರಮ ಬಹು ಸುಂದರವಾಗಿ ಇವತ್ತು 23ನೇ ವರ್ಷದ guru purnima ಮುಕ್ತಾಯವಾಯಿತು. ಮುಂದಿನ ದಿನಮಾನದೊಳಗೆ ಇನ್ನೂ ಯಶಸ್ವಿಯಾಗಿ guru purnima ಕಾರ್ಯಕ್ರಮ ಜರುಗಿಸ್ಕೊಂಡು ತಾವೆಲ್ಲರೂ ಸಹಾಯ ಸಹಕಾರದಿಂದ ನಡ್ಸ್ಕೊಂಡು ಹೋಗಲಿ ಅನ್ನುವಂಥ ವಿಚಾರವನ್ನು ಈ ಮೀಡಿಯಾ ಮೂಲಕ ತಿಳಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದೇ ಊರಿನ ಈ ಮಠದ ನಾನು ಒಬ್ಬ ಶಿಷ್ಯ. ಪರಂಪರೆ 23 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೋತ ಬಂದು ನನ್ನ ಒಂದು ಅನಿಸಿಕೆಯ ಪ್ರಕಾರ ಇಲ್ಲಿ ಭಕ್ತರನ್ನು ಪರಿವರ್ತನೆ ಮಾಡುವಂಥ ಶಕ್ತಿ ಮಠಮಾನ್ಯಗಳಲ್ಲಿ ಅದ. ಈ ಮಠಮಾನ್ಯಗಳಿಂದ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯದ ಅನ್ನೋದು ನನ್ನ ಒಂದು ಅನಿಸಿಕೆ. ಎಷ್ಟೋ ನಮ್ಮ ಊರೊಳಗೆ ತೊಂದರೆಗಳಿದ್ದು, ಯಾವಾಗ ದುಶ್ಚಟದೊಳಗೆ ಯುವಕರು ಬೀಳ್ತಿದ್ರು. ಆದ್ರೆ ಈ ಮಠದ ಒಂದು ಕಾರ್ಯಕ್ರಮಗಳಿಂದ ಯುವಕರು ಬದಲಾವಣೆ ಆಗ್ಯಾರ ಅನ್ನುವಂಥ ಒಂದು ವಿಷಯವನ್ನು ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಬಹಳ ಅದ್ಭುತ, ಇಲ್ಲಿಯ ಪವಾಡಗಳು ಬಹಳ ಅದ್ಭುತದ. ಹಿಂದಿನ ಗುರುಗಳು ಆಗಿ ಹೋಗಿಂಥ ಗುರುಗಳು ಬಹಳ ಅದ್ಭುತ ಪವಾಡಗಳನ್ನು ಮಾಡಿದರು. ಈ ಸದ್ಯ ಇರುವಂಥ ಭಾವಿ ಗುರುಗಳು ಸಹಿತ ಅದೇ ಒಂದು ಹೆಜ್ಜೆ ಒಳಗೆ ಹೊಂಟಾರ. ನನಗೆ ಬಹಳ ತುಂಬ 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 ಹೆಮ್ಮೆ ಆಗ್ತದೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ತಮ್ಮ ಹೆಸರು?
ಕಾಶಿನಾಥ್ ಪಾಟೀಲ್ ಅಂತ.
ನಮ್ಮ ಮಠದಿಂದ ದೊಡ್ಡ ಪರಿವರ್ತನೆ ಆಗ್ಯದ ನಮ್ಮ ಊರಾಗ.
ಈ ಹೆಸರು ಸತಿ ಮಾಡ್ಲಿಕ್ಕೆ ಕಾರ್ಯಕ್ರಮ?
ನಾವು 23ನೇದು ಮುಗಿಸಿದೇವ್ರಿ.
ಹಾಂ ರೀ.
24ನೇದು ಮುಂದೆ, 24ನೇದು ಮುಗಿತ್ರಿ, ಈಗ 25ನೇದು ಹೆಜ್ಜೆ ಇಡ್ತೀವಿ ಮುಂದಿನ ಸಲ.
ಹ್ಞೂ ಹ್ಞೂ ವರ್ಷ ಹಿಂಗೆ ಮಾಡ್ತೀರ ನಂಗೆ.
ವರ್ಷ ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಕೋತ ಬಂದದ ನಮ್ಮ.
ಎಷ್ಟು ದಿನ? ಎಷ್ಟು ದಿವ್ಸ ಕಾರ್ಯಕ್ರಮ ಮಾಡ್ತೀರಿ ನೀವು?
ನಾವು ಒಟ್ಟು 15 ದಿನದ ಕಾರ್ಯಕ್ರಮ ಇರ್ತಾರೆ. ಈ ಕಡೆ 7 ದಿನ ನಾವು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ.
ನಿಮ್ಮ ಹೆಸರು ರೀ?
ಸಾಯಿಬೋರ್ಡ್ ಶ್ರೀಶೈಲ್ ಬಿರಾದ.
ಆತ್ಮೀಯರಾದ ತನಬಲಗದ ಪರಮ ಪೂಜ್ಯರಲ್ಲಿ ಮನೆದು ಈ ಮಠದ ಉತ್ತರಾಧಿಕಾರಿಗಳು ಬೆಳೆಯ ಸಿರಿಯ ಮಳೆಕೀಲೇ ನೋಡುವಂತೆ ವಿದ್ಯಾವಂತರು ಅವರದೇ ಆಗಿರ್ತಕ್ಕಂಥ ಪ್ರಭಾವವನ್ನು ಜನರ ಮೇಲೆ ಬೀರ್ತಕ್ಕಂಥ ರೇಣುಕ ದೇವರನ್ನು ಮತ್ತು ಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸಂಸದರಾದ ಜಿಗಜಿಣಗಿ ಸಾಹೇಬ್ರೆ, ಅಧ್ಯಕ್ಷರಾಗಿರ್ತಕ್ಕಂಥ ಅಪ್ಪು ಪಟ್ಟಣ ಶೆಟ್ಟಿ ಅವರೇ, ಯಾವತ್ತೂ ಈ ಮಠದ ವಂಶಜರು ಆಗಲಿ ಪಾಟೀಲ್ ಯಾವ ಅಪ್ಪು ಪಟ್ಟಣ ಶೆಟ್ಟಿ ಅವರಲ್ಲಿ ಗುರು ಪರಂಪರೆ ಏನದ ಅನ್ನೋದನ್ನು ಅರಿತು ಅನುಭವಿಸಿ ಹೇಳಿದಂಥ ಮಾತು. ಸಂಸದರು ಹೇಳಿದ್ದು, ಕುರ್ಕಳ್ಳಿ ಅವರ ಮಾತನ್ನು ಹೇಳಿದ್ದು, ಗುರು ಅಂದ್ರೆ ಹೆಂಗೆ ಇರ್ತಾನೆ, ಗುರುವಿನ ಅಂತಃಕರಣ ಹೆಂಗೆ, ಗುರು ಪೂರ್ಣ ಅದ. ನೀವು ಮನ್ಯಾಗ ಏನು ಮಾಡ್ತೀರಿ, ಇವತ್ತು ಕಡ್ಲೆಗಾರ ಹುಣ್ಣಿಮೆ ಅಂತೀವಿ. ಈ ನವಗ್ರಹದಲ್ಲಿ ಗುರು ಕಡ್ಡಿ ಕಡ್ಡಿ ಹಾಕಿ ಅಡುಗೆ ಮಾಡ್ತೀರಿ. ಇಲ್ಲಿ ತಕ್ಕ ಕಡ್ಲೆಗಾರ ಹುಣ್ಣಿಮೆ ಅಂತಿತ್ತು. ಇತ್ತಿತ್ತಾಗ guru purnima guru purnima ಅಂತ ಪ್ರಸಿದ್ಧಿ. ಗುರು ಅನ್ನತಕ್ಕಂಥದ್ದು ಏನಂದ ಉದ್ದಾಗಲ್ಲ ಅಳಿಲಕ್ಕೆ ಬರಲ್ಲ, ಅದಕ್ಕೆ ಟಿಂಬಕ್ಕ ಗುರು ಅಂತ ಕರೀತಾರೆ. ಅದಕ್ಕೆ ಗುರು ಯಾರನ್ನ, ಯಾವ ವ್ಯಕ್ತಿಯನ್ನ, ಯಾವ ದೈವವನ್ನ ಹೀಳಾಸ್ತೆ ಯಾವ ಇರ್ತಾನೆ ಅವ ಗುರು. ಯಾಕಂದ್ರೆ ಗುರುವಿನಲ್ಲಿ ಎಂಥ ಶಕ್ತಿ ಅಂತ ಅವನು ನಮ್ಮಂಗ ದೇಹ ಪಡ್ಕೊಂಡೇ ಬಂದ, ಅವನು ತಾಯಿ ಗರ್ಭದಿಂದ.
ದೇವಸ್ಥಾನದಿಂದ ಆ ಜ್ಯೋತಿ ತೆಗೆದುಕೊಂಡು ಹೋಗುವಂಥ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮಾಂತೇಶ್ ಗುರುಗಳು, ಸಾಹೇಬ್ಗೌಡರು ನಮ್ಗೆ ಹೇಳಿದ್ರು. ಅಲ್ಲಿಂದ ಏನು 15 ದಿವಸದಿಂದ ಇಲ್ಲಿವರೆಗೆ ಕೊನೆ ದಿವಸ, ಮೊದಲೇ ದಿವಸ, 2 ದಿವಸ ನಾನು ಭಾಗವಹಿಸಿದ್ದೇನೆ. ನಡುವಿನ ಕಾರ್ಯಕ್ರಮ ಎಲ್ಲವೂ ಕೂಡ ಯಶಸ್ವಿ. ಯಾಕಂದ್ರೆ ದಿನಾಲು ಇಲ್ಲಿನ ಮಾಹಿತಿ ನಮ್ಗೆ ಅವರ್ಯಾರು ನಮ್ಮ ಕಾರ್ಯಕರ್ತರು ಒಳ್ಳೆ ಕಾರ್ಯಕ್ರಮ ಆಗಿವೆ ಅನ್ನುವಂಥದ್ದು. ಒಂದು ಹೆಚ್ಚಿಗೆ ನಾನು ಮಾತಾಡೋಕೋಗಲ್ಲ, ಸಮಯ ಈಗಾಗಲೇ 2 ಗಂಟೆ 40 ನಿಮಿಷ ಆಗಿದೆ. ಅಷ್ಟು ಮಂದಿ ಬೆಳಗ್ಗೆ 9:30 10 ಗಂಟೆಯಿಂದ ಮೆರವಣಿಗೆ ಪ್ರಾರಂಭ ಆಗಿ 1:30 ಮುಗಿಸಿ ಕಾರ್ಯಕ್ರಮ ಚಾಲು ಆಗ್ಯದ. ಬಹುತೇಕ ಈ ಭಾಗದಲ್ಲಿ ಮಹಾಂತೇಶ ಸ್ವಾಮಿಗಳು ಇಲ್ಲಾರಂಥ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಭಾಗದಲ್ಲಿ ನಡೆಯುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇಲ್ಲ, ಮಹಾಂತೇಶ ಸ್ವಾಮಿಗಳ ನಿರ್ದೇಶನ ಮತ್ತು ಅವ್ರ ನಿರೂಪಣೆ ಇಲ್ಲದೇ ಇದ್ರೆ ಆ ಕಾರ್ಯಕ್ರಮನೇ ಆಗಂಗಿಲ್ಲ. ಅಷ್ಟು ಆತ್ಮೀಯ ಸಂಬಂಧವನ್ನು ನಮ್ಮ ಇಡೀ ಇಂಡಿ ತಾಲೂಕಿನ ಎಲ್ಲ ಭಾಗಗಳಲ್ಲಿ, ಬಹುತೇಕವಾಗಿ ಮಹಾರಾಷ್ಟ್ರದ ಕೆಲವೊಂದು ಭಾಗಗಳಲ್ಲಿ ಕೂಡ ಮಹಾಂತೇಶ ಸ್ವಾಮಿಗಳು ಇಲ್ಲದೇ ಇದ್ರೆ ಕಾರ್ಯಕ್ರಮ ನಡೆಯುವುದಿಲ್ಲ. ಆ ಒಂದು ನಮ್ಮ ಸಂಬಂಧವನ್ನ ಗಟ್ಟಿಯಾಗಿ ನಾವೆಲ್ಲ ಭಕ್ತರು ಬೆಳೆಸ್ಕೊಂಡೋದ್ರಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ಒಂದು ಸಂತೋಷ ಪಡುವಂತ ಸಂಗತಿ ಅಂದ್ರೆ ನಮ್ಮ ಭಾಗದವರೇ.